ನಮಸ್ಕಾರ, welcome to YOYO T V Kannada. ಲೋಕಸಭೆ ಚುನಾವಣೆಗೆ ಇನ್ನೇನು ಕೆಲವೇ ದಿನಗಳು ಬಾಕಿ ಉಳಿದಿವೆ. ಅದಕ್ಕಾಗಿ ಈಗಾಗಲೇ ಅಭ್ಯರ್ಥಿಗಳು ತಯಾರಿ ತಾಲೀಮು ಕೂಡ ನಡೆಸುತ್ತಿದ್ದಾರೆ ಮತ್ತು ಮುಂಬರುವ ಈ ಚುನಾವಣೆಗೆ ಅಫಿಡವಿಟ್ಗಾಗಿ ಅವಶ್ಯಕವಾದ ದಾಖಲೆಗಳನ್ನು ಸಿದ್ಧಪಡಿಸುವ ಕಸರತ್ನಲ್ಲಿ ತೊಡಗಿದ್ದಾರೆ. ಹೀಗಾಗಿ ತಮ್ಮ ವ್ಯವಹಾರ, ಸಾಲ ಸೋಲ, ಆಸ್ತಿ ಪಾಸ್ತಿಗಳ ಬಗ್ಗೆ ಇದೀಗ ಅವರ ಚುನಾವಣೆ ಆಯೋಗಕ್ಕೆ ಲೆಕ್ಕ ಕೊಡಬೇಕಾಗಿದೆ. ಆದರೆ ಇದರ ನಡುವೆ ನಮ್ಮ ಕರ್ನಾಟಕದ ಇಪ್ಪತ್ತಾರು ಸಂಸದರು ಆಸ್ತಿಗಳು ಭಾರಿ ಏರಿಕೆ ಸುದ್ದಿ ಇದೀಗ ಸದ್ದು ಮಾಡ್ತಿದೆ. ಈ ಕುರಿತು ಇಲ್ಲೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಇದೆ, ಅದನ್ನ ನೀವೇ ನೋಡಿ. ಈ ವೇಳೆ ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಸಿಕ್ಕಾಪಟ್ಟೆ ಆಸ್ತಿ ಮಾಡಿಕೊಂಡ ಸಂಸದರ ಪಟ್ಟಿ ಇದೀಗ ಬಹಿರಂಗವಾಗಿದೆ. ಅದರಲ್ಲಿ ಎರಡ್ ಸಾವಿರದ ನಾಲ್ಕರಿಂದ ಪುನರಾಯ್ಕೆಗೊಳ್ಳುತ್ತಿರುವ ಇಪ್ಪತ್ಮೂರು ಸಂಸದರ ಒಟ್ಟಾರೆ ಆಸ್ತಿ ಮೌಲ್ಯವು ಮೂವತ್ತೈದು ಪಾಯಿಂಟ್ ಹದಿನೈದು ಕೋಟಿಯಿಂದ ನಾನೂರ ಎರಡು ಪಾಯಿಂಟ್ ಎಪ್ಪತ್ತೊಂಬತ್ತು ಕೋಟಿಗೆ ಏರಿಕೆಯಾಗಿದೆ ಎಂದು ಹೇಳಲಾಗುತ್ತಿದೆ. ಹೌದು, ವರದಿಯೊಂದರ ಪ್ರಕಾರ ಕರ್ನಾಟಕದ ಒಟ್ಟು ಆರು ಸಂಸದರ ಆಸ್ತಿ ಏರುಗತಿಯಲ್ಲಿ ಏರಿಕೆಯಾಗಿದೆ. ಅದರಲ್ಲಿ ಮೊದಲನೇದಾಗಿ ವಿಜಯಪುರ ಜಿಲ್ಲೆಯ ಹಿರಿಯ ಬಿಜೆಪಿ ಸಂಸದ Ramesh Jigajinagi ಐವತ್ನಾಲ್ಕು ಪಾಯಿಂಟ್ ಎಂಟು ಲಕ್ಷದಷ್ಟಿದ್ದ ಇವರ ಆಸ್ತಿ ಮೌಲ್ಯ ಐವತ್ತು ಪಾಯಿಂಟ್ ನಲವತ್ತೊಂದು ಕೋಟಿಗೆ ಏರಿಕೆಯಾಗಿದೆ. ಅದೇ ರೀತಿ ಬೆಂಗಳೂರು ಉತ್ತರ ಕ್ಷೇತ್ರದ DV Sadananda Gowda ಆಸ್ತಿ ಮೌಲ್ಯ ಕೂಡ ನಲವತ್ತಾರು ಪಾಯಿಂಟ್ ಮೂವತ್ತ ಒಂಬತ್ತು ಲಕ್ಷದಷ್ಟಿತ್ತು. ಆದರೆ ಇದೀಗ ಇಪ್ಪತ್ತು ಪಾಯಿಂಟ್ ತೊಂಬತ್ತ ಮೂರು ಕೋಟಿಗೆ ಏರಿಕೆಯಾಗಿದೆ. ಇನ್ನು ದಾವಣಗೆರೆಯ ಸಂಸದ ಜಿಎಂ ಸಿದ್ದೇಶ್ವರ್ ಆಸ್ತಿ ಮೌಲ್ಯವು ಐದು ಪಾಯಿಂಟ್ ಎರಡು ಕೋಟಿಯಿಂದ ಮೂವತ್ತೆಂಟು ಪಾಯಿಂಟ್ ಒಂದು ಕೋಟಿಗೆ ಏರಿಕೆಯಾಗಿದ್ದು ಎಲ್ಲರೂ ಅಚ್ಚರಿ ಪಡುವಂತಾಗಿದೆ. ಹಾಗೆಯೇ ಉತ್ತರ ಕರ್ನಾಟಕದ ಹುಬ್ಬಳ್ಳಿ ಧಾರವಾಡ ಲೋಕಸಭಾ ಕ್ಷೇತ್ರದ ಕೇಂದ್ರ ಸಚಿವ Pahlad Joshi ಅವರ ಆಸ್ತಿ ಮೌಲ್ಯ ಎಪ್ಪತ್ತೇಳು ಪಾಯಿಂಟ್ ಅರವತ್ತು ಲಕ್ಷದಿಂದ ಹನ್ನೊಂದು ಪಾಯಿಂಟ್ ಹದಿಮೂರು ಕೋಟಿಗೆ ಏರಿಕೆಯಾಗಿದೆ. ಅದರಂತೆ ಕಳೆದ ಮೂರು ವರ್ಷಗಳಿಂದ ಜನಸಂಪರ್ಕ ಇರದೆ ಯಾರಿಗೂ ಸಿಗದೆ ಸುದ್ದಿಯಾಗಿದ್ದ ಕಾರವಾರ ಕ್ಷೇತ್ರದ Ananth Kumar Hegde ಅವರ ಆಸ್ತಿ ಮೌಲ್ಯವು ಹನ್ನೆರಡು ಪಾಯಿಂಟ್ ಆರು ಲಕ್ಷದಿಂದ ಎಂಟು ಪಾಯಿಂಟ್ ನಲವತ್ತೇಳು ಕೋಟಿಗೆ ಏರಿಕೆಯಾಗಿದೆ. ಹಾಗೆಯೇ ಬಾಗಲಕೋಟೆಯ ಪಿಸಿ ಗದ್ದಿಗೌಡರ ಆಸ್ತಿ ಮೌಲ್ಯವು ಐವತ್ಮೂರು ಪಾಯಿಂಟ್ ಎಪ್ಪತ್ತೈದು ಲಕ್ಷ ರೂಪಾಯಿಯಿಂದ ನಾಲ್ಕು ಪಾಯಿಂಟ್ ಮೂವತ್ತೊಂಬತ್ತು ಕೋಟಿಗೆ ಏರಿಕೆಯಾಗಿದೆ. ಎರಡ್ ಸಾವಿರದ ನಾಲ್ಕರಿಂದ ಪುನರಾಯ್ಕೆಗೊಂಡಿರುವ ಇಪ್ಪತ್ಮೂರು ಸಂಸದರ ಪೈಕಿ ಹದಿನೇಳು ಸಂಸದರು ಬಿಜೆಪಿಗೆ ಸೇರಿದರೆ ಮೂವರು ಸಂಸದರು ಕಾಂಗ್ರೆಸ್ ಪಕ್ಷಕ್ಕೆ, ಎಐಎಂಐಎಂ, ಶಿವಸೇನೆ ಹಾಗೂ ಬಿಜೆಡಿಗೆ ಸೇರಿದ ತಲಾ ಒಬ್ಬ ಸಂಸದರಾಗಿದ್ದಾರೆ. ಈ ಎಲ್ಲ ಸಂಸದರ ಸರಾಸರಿ ಆಸ್ತಿ ಮೌಲ್ಯವು ಎರಡ್ ಸಾವಿರದ ನಾಲ್ಕರಲ್ಲಿ ಒಂದು ಪಾಯಿಂಟ್ ಐವತ್ತೆರಡು ಕೋಟಿ ಆಗಿದ್ದರೆ ಎರಡ್ ಸಾವಿರದ ಒಂಬತ್ತರಲ್ಲಿ ಮೂರು ಪಾಯಿಂಟ್ ನಲವತ್ತಾರು ಕೋಟಿಗೆ, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಒಂಬತ್ತು ಪಾಯಿಂಟ್ ಎಂಬತ್ತೈದು ಕೋಟಿಗೆ ಹಾಗೂ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಹದಿನೇಳು ಪಾಯಿಂಟ್ ಐವತ್ತೊಂದು ಕೋಟಿಗೆ ಏರಿಕೆಯಾಗಿದ್ದು ಕೂಡ ಇದೀಗ ವಿಶೇಷ ಎನಿಸುತ್ತಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.